ಒಂದು ಇಲಿ ಕಸಾಯಿಖಾನೆಯಲ್ಲಿ ಒಂದು ಮನೆನ ಮಾಡ್ಕೊಂಡಿರುತ್ತೆ. ಆ ಇಲಿ ಕಸಾಯಿಖಾನೆಯ ಮಾಲೀಕ ಒಂದು ಬ್ಯಾಗ್ನ ತರೋದನ್ನ ನೋಡುತ್ತೆ. ಮೋಸ್ಟ್ಲಿ ಊಟ ಇರುತ್ತೇನೋ, ನನಗೆ ತಿನ್ನಕ್ಕೇನೋ ಸಿಗುತ್ತೆ ಅಂತ ತುಂಬಾ ಖುಷಿಯಾಗಿರುತ್ತೆ. ಬಟ್ ಆ ಬ್ಯಾಗ್ ಒಳಗೆ ಇಲಿ ಹಿಡಿಯುವಂತ ಯಂತ್ರ ಇರುತ್ತೆ. ಇದನ್ನ ನೋಡಿ ಇಲಿಗೆ ತುಂಬಾನೇ ಭಯ ಆಗುತ್ತೆ, ಬೇಜಾರಾಗುತ್ತೆ. ಇಲಿಯ ಜೊತೆಗೇನೆ ಕಸಾಯಿಖಾನೆಯಲ್ಲಿ ಒಂದು ಪಾರಿವಾಳ, ಒಂದು ಕೋಳಿ ಮತ್ತೆ ಒಂದು ಕುರಿ ಇರುತ್ತೆ. ಎಂಡ್ ಇಲಿ ಹೋಗಿ ಮೊದಲು ಪಾರಿವಾಳನ ಹೇಳುತ್ತೆ, ಈ ಒಂದು ಮಾಲೀಕ ಏನಿದಾನೆ ಅವನು ಇಲಿ ಹಿಡಿಯುವಂತ ಯಂತ್ರನ ತಂದಿದ್ದಾನೆ, ನನಗೆ ತುಂಬಾ ಭಯ ಆಗ್ತಿದೆ, ನನಗೆ ಸಹಾಯ ಮಾಡ್ತೀಯಾ ಅಂತ. ಆಗ ಪಾರಿವಾಳ ಹೇಳುತ್ತೆ, ಇದು ನಿನ್ ಪ್ರಾಬ್ಲಮ್ಮು, ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ, ನಾವು ನಿನಗೆ ಹೆಲ್ಪ್ ಮಾಡಲ್ಲ ಅಂತ ಹೇಳುತ್ತೆ. ಅಂಡ್ ನೆಕ್ಸ್ಟ್ ಸೇಮ್ ಇದೇ ಕೋಳಿಗೂ ಕೂಡ ಹೇಳುತ್ತೆ. ಕೋಳಿ ನಗಾಡ್ತಾ ಹೇಳುತ್ತೆ, ಇದಕ್ಕೂ ನಂಗೂ ಸಂಬಂಧನೇ ಇಲ್ಲ, ನಾನು ನಿನಗೆ ಹೇಗೆ ಹೆಲ್ಪ್ ಮಾಡಕ್ಕಾಗತ್ತೆ. ಕೊನೆದಾಗಿ ಕುರಿ ಹತ್ರನೂ ಹೋಗಿ ಹೇಳ್ಕೊಂಡಾಗ ಕುರಿನೂ ಹೇಳುತ್ತೆ, ನಂಗೂ ಇದಕ್ಕೂ ಸಂಬಂಧನೇ ಇಲ್ಲ, ಅದು ನಿನ್ ವಿಚಾರ, ನೀನ್ ತಲೆ ಕೆಡ್ಸ್ಕೋಬೇಕು, ನಾವಲ್ಲ ಅಂತ. ಇವೆಲ್ಲ ಕೇಳಿದ್ ಇಲಿ ತುಂಬಾ ಬೇಜಾರಲ್ಲಿ ಆ ಕಸಾಯಖಾನೆಯಿಂದ ಓಡೋಗುತ್ತೆ. ಒಂದು ದಿನ ರಾತ್ರಿ ಆ ಇಲಿ ಹಿಡಿಯುವಂತ ಯಂತ್ರಕ್ಕೆ ಹಾವು ಸಿಗಾಕೊಂಡಿರುತ್ತೆ. ಅಂಡ್ ಮಾಲೀಕನ ಹೆಂಡತಿಗೆ ಅದು ಕತ್ಲಲ್ಲಿ ಗೊತ್ತಾಗ್ದೇನೆ ಇಲಿ ಅನ್ಕೊಂಡು ಎಳೆಯಕ್ ಹೋದಾಗ ಆ ಒಂದು ಹಾವು ಮಾಲೀಕನ ಹೆಂಡತಿಗೆ ಕಚ್ಚುತ್ತೆ. ಅಂಡ್ ಮಾಲೀಕ ತುಂಬಾ ಗಾಬರಿ ಆಗ್ತಾನೆ. ಅವತ್ತೇ ಡಾಕ್ಟರಿಗೂ ಕೂಡ ಕರೆಸ್ತಾನೆ. ಡಾಕ್ಟರ್ ಹೇಳ್ತಾರೆ, ಪಾರಿವಾಳದ ಸೂಪ್ ನ ಕುಡ್ಸಿದ್ರೆ ಇದು ತುಂಬಾ ಬೇಗ ಕ್ಯೂರ್ ಆಗುತ್ತೆ ಅಂತ. ಸೊ ಮಾಲೀಕ ಏನ್ ಮಾಡ್ತಾನೆ, ಪಾರಿವಾಳನ ಸಾಯಿಸಿ ಅದರದ್ದು ಸೂಪ್ ಮಾಡಿ ಹೆಂಡತಿಗೆ ಕುಡಿಸ್ತಾನೆ. ಆ ಮಾಲೀಕನ ಹೆಂಡತಿನ ನೋಡಕ್ಕೆ ಕೆಲವೊಂದು ಸಂಬಂಧಿಕರು ಬಂದಿರ್ತಾರೆ. ಅವತ್ತು ಊಟಕ್ಕೇನಿಲ್ಲ ಅಂತ ಕೋಳಿನ ಕಡ್ದು ಸಾರ್ ಮಾಡಿ ಸಂಬಂಧಿಕರಿಗೆಲ್ಲ ತಿನ್ನಿಸ್ತಾನೆ. ಹೀಗೆ ಮುಂದೊಂದಿನ ಅವರ ಹೆಂಡತಿ ತುಂಬಾ ಚೆನ್ನಾಗಿ ಕ್ಯೂರ್ ಆಗ್ತಾರೆ, ಓಡಾಡ್ತಾರೆ, ಖುಷಿಯಾಗಿರ್ತಾರೆ. ಅಂಡ್ ಇದನ್ನ ನೋಡಿ ಖುಷಿಯಾದ ಮಾಲೀಕ ಕುರಿನ ಕಡ್ದು ಊರ್ಗೆಲ್ಲ ಊಟ ಕರೀತಾನೆ. ಈ ಒಂದು ಕತೆ ಅರ್ಥ ತುಂಬಾನೇ ಸಿಂಪಲ್ ಆಗಿದೆ. ನಮ್ಮ ಹತ್ರ ಯಾರಾದ್ರೂ ನೋವನ್ನ ಹೇಳ್ಕೊಳಕ್ ಬಂದ್ರೆ, ಕಷ್ಟ ಹೇಳ್ಕೊಳಕ್ ಬಂದ್ರೆ ನಾವು ಅಪಹಾಸ್ಯ ಮಾಡಕ್ ಹೋಗ್ಬಾರ್ದು. ಅದ್ರ ಬದಲು ಅದನ್ನ ಅರ್ಥ ಮಾಡ್ಕೊಂಡು ಸರಿ ಮಾಡೋದ್ರ ಬಗ್ಗೆ ನಾವು ಮಾತಾಡ್ಬೇಕು. ಯಾಕಂದ್ರೆ ಈ ಒಂದು ಸಮಸ್ಯೆಗಳು.